ಅಯ್ಯೋಪ್ಪ ಸದ್ಯ ಈ ಮಾತನ್ನು ನಾವು ಎಂತೆಂಥ ಸಂದರ್ಭದಲ್ಲಿ ಹೇಳ್ತೀವಿ ಹೇಳಿ ನೋಡೋಣ. ಯಾರಿಗಾದರೂ ತೊಂದರೆ ಆದಾಗ ಅಲ್ವಾ? ಹೌದು. ಯಾರ್ದಾದ್ರೂ ಹಣ ಕಳೆದು ಹೋದರೆ ಮೊದಲು ನಾವು ನಮ್ಮ ಪರ್ಸ್ ಚೆಕ್ ಮಾಡಿ ಅಯ್ಯೋಪ್ಪ ಸದ್ಯ ನನ್ನ ಹಣ ಕಳೆದಿಲ್ಲ ಅಂತ ಕನ್ಫರ್ಮ್ ಮಾಡ್ಕೋತೀವಿ. ಯಾರ್ದಾದ್ರೂ ಮನೇಲಿ ಏನಾದರೂ ಸಮಸ್ಯೆ ಬಂದರೆ ನಾವು ನಿಟ್ಟುಸಿರು ಬಿಡೋದು ಅಯ್ಯೋಪ್ಪ ಸದ್ಯ ನಮಗೇನೂ ಆಗಿಲ್ಲ ಅಂತ. ನ್ಯೂಸ್ ಪೇಪರು ಟಿ ವಿನಲ್ಲೋ ಏನಾದರೂ ದುರಂತ ನಡೆದಿದ್ದು ನ್ಯೂಸ್ ನೋಡಿದರೆ ಅವರಿಗೆ ಮರಗೋ ಮೊದಲು ನಾವು ಅನ್ನೋದೇ ಅಯ್ಯೋಪ್ಪ ಸದ್ಯ ನಮ್ಮೂರಲ್ಲಿ ಇದೆಲ್ಲ ಇಲ್ಲ ಅಂತ. ಯಾಕೆ ಹಿಂಗೆ ನಾವೆಲ್ಲ? ನಾವೊಬ್ಬರು ಆರಾಮಾಗಿದ್ದರೆ ಸಾಕಾ? ನಾವು ಮಾತ್ರ ಚೆನ್ನಾಗಿದ್ದರೆ ಸಾಕಾ? ಹಾಗಂತ ನಾನೇನು ನೀವು ಕಷ್ಟದಲ್ಲಿದ್ದು ಇನ್ನೊಬ್ಬರಿಗೆ ನೆರವಾಗಿ ಅಂತ ಹೇಳ್ತಿಲ್ಲ. ಬೇರೆಯವರ ನೋವು ಕಷ್ಟ ನೋಡಿ ನಾವು ನಾಲ್ಕೊಳ್ಳೆ ಮಾತಾಡಿ ಅವರಿಗೆ ಸಮಾಧಾನ ಹೇಳ್ತಾ ಸಾಧ್ಯ ಆದರೆ ಯಾವ ರೂಪದಲ್ಲಾದರೂ ಅವರಿಗೆ ನೆರವಾದರೆ ಅದರಿಂದ ಅವರ ನೋವು ಸ್ವಲ್ಪನಾದರೂ ಕಡಿಮೆ ಆಗ್ಬೋದಲ್ವಾ? ಅದು ಬಿಟ್ಟು ನಮಗ್ಯಾಕೆ ಇಲ್ದಿರೋ ಉಸಾಬರಿ ಅಂತ ಕೈ ಚೆಲ್ಲಿದರೆ ಹೇಗೆ? ದೇವರು ಎಲ್ರಿಗೂ ಎಲ್ಲ ಅನುಕೂಲ ಕೊಟ್ಟಿರಲ್ಲ. ಕೆಲವೊಮ್ಮೆ ನಾವು ಮಾಡೋ ಈ ಉದಾಸೀನದಿಂದಲೇ ಏನೋ ಅಪಾಯ ಆದರೂ ಆಗಬಹುದು. ಒಂದು ವೇಳೆ ಆ ಕಷ್ಟದ ಅಥವಾ ಸಮಸ್ಯೆಯ ಪರಿಸ್ಥಿತಿ ನಮಗೇ ಇದ್ದು ನಮ್ಮ ಜೊತೆಗಿರೋರು ಅಥವಾ ಪರಿಚಯದವರು ಈ ರೀತಿ ಉದಾಸೀನ ಮಾಡಿದರೆ ನಮಗೆ ಯಾವ ರೀತಿ ಅನಿಸುತ್ತೆ ಹೇಳಿ? ಅದೇ ಥರ ಅವರಿಗೂ ಅಲ್ವಾ? ಅಯ್ಯೋಪ್ಪ ಸದ್ಯ ನಾನು ತಪ್ಪಿಸ್ಕೊಂಡೆ ಅಂತ ಸಮಾಧಾನ ಪಟ್ಟುಕೊಂಡು ನಿಟ್ಟುಸಿರು ಬಿಡೋ ಹೊತ್ತಿಗಾಗಲೇ ಚ ಕಾಲಚಕ್ರ ತಿರುಗಿ ನಮ್ಮೆಡೆಗೇ ಆ ಪರಿಸ್ಥಿತಿ ಹುಡುಕಿಕೊಂಡು ಬಂದು ನಿಂತಿರುತ್ತದೆ. ಹಾಗಾಗಿ ಯಾವುದೇ ಕಷ್ಟದ ಪರಿಸ್ಥಿತಿ ಎದುರಿಸಿರುವನ್ನ ನೋಡಿ ನಾವು ನನಗೆ ಆ ಪರಿಸ್ಥಿತಿ ಬಂದಿಲ್ವಲ್ಲ ಅಂತ ಸುಮ್ಮನೆ ಕೂಡಬಾರ್ದು. ಒಂದು ಕತೆ ಹೇಳ್ತೀನಿ ಕೇಳಿ. ನಾಲ್ವರು ಗೆಳೆಯರು ದೋಣಿಯಲ್ಲಿ ಹೋಗ್ತಾ ಇದ್ರಂತೆ. ಮಾತಾಡ್ತಾ ಕುಳಿತಿದ್ದ ನಡುವೆ ಅವರ ನಡುವೆ ಬಿರುಸಾದ ಚಕಮಕಿ ನಡೆದು ಇಬ್ಬಿಬ್ಬರಂತೆ ಗುಂಪಾಗಿ ಒಂದು ಗುಂಪು ಈ ತುದಿಗೂ ಇನ್ನೊಂದು ಗುಂಪು ಆ ತುದಿಗೂ ಹೋಗಿ ಕೂತರು. ದೋಣಿ ಸಾಗ್ತಾನೇ ಇತ್ತು. ನದಿ ಮಧ್ಯದಲ್ಲಿ ಬರೋ ಹೊತ್ತಿಗೆ ದೋಣಿಯ ಒಂದು ಭಾಗದಲ್ಲಿ ರಂಧ್ರ ಆಗಿ ನೀರು ಒಳನುಗ್ಗಲು ಶುರುವಾಯಿತು. ಆ ಬದಿಗೆ ಕುಳಿತಿದ್ದ ಗೆಳೆಯರು ಗಾಬರಿಗೊಂಡು ದೋಣಿಯ ಒಳಗೆ ಬಂದ ನೀರನ್ನು ಹೊರಹಾಕಲು ಶುರು ಮಾಡಿದರು. ಅವರು ಇನ್ನೊಂದು ಬದಿಗೆ ಕುಳಿತ ಸ್ನೇಹಿತರೆಡೆಗೆ ನೋಡಿದರೆ ಆ ಇಬ್ಬರು ಮಾತ್ರ ಇದು ತಮಗೆ ಸಂಬಂಧವಿಲ್ಲವೇನೋ ಎನ್ನುವಂತೆ ಸುಮ್ಮನೆ ಕೈಕಟ್ಟು ಕುಳಿತಿದ್ರು. ಅಯ್ಯೋಪ್ಪ ಸದ್ಯ ನಮ್ಮ ಭಾಗದ ದೋಣಿಯಲ್ಲಿ ಯಾವುದೇ ರಂಧ್ರವಿಲ್ಲ, ನೀರು ಬರುತ್ತಿಲ್ಲ ಎಂಬುದು ಅವರ ಆಲೋಚನೆ.
ಆ ಇಬ್ಬರು ಮಾತ್ರ ದೋಣಿಯೊಳಗೆ ಬಂದ ನೀರನ್ನು ಹೊರಹಾಕುವಲ್ಲಿ ಪ್ರಯತ್ನಿಸುತ್ತಲೇ ಇದ್ದರು. ಜೋರು ಗಾಳಿಯಿಂದ ದೋಣಿ ಆ ಕಡೆ ಈ ಕಡೆ ಹೊಯ್ದಾಡತೊಡಗಿತು. ರಂಧ್ರವೂ ದೊಡ್ಡದಾಗುತ್ತಾ ಇನ್ನೂ ಹೆಚ್ಚು ನೀರು ದೋಣಿಯ ಒಳಗೆ ಬರತೊಡಗಿತು. ನೀರು ಹೆಚ್ಚುತ್ತಾ ಹೆಚ್ಚುತ್ತಾ ನಮಗೇನೂ ಆಗಿಲ್ಲ ಅಂತ ಕೂತಿದ್ರಲ್ಲ ಸ್ನೇಹಿತರು, ಅವರ ದೋಣಿ ಕಡೆ ಅವರ ಕಡೆ ಕೂಡ ದೋಣಿ ವಾಲತೊಡಗಿತು. ಕೊನೆಗೆ ದೋಣಿ ಮುಗುಚಿಕೊಂಡು ಎಲ್ಲರೂ ನೀರು ಪಾಲಾದರು. ಅಯ್ಯೋ ವಿಧಿಯೇ, ಅಯ್ಯೋಪ್ಪ ಸದ್ಯ ನಮ್ಮ ಕಡೆ ನೀರು ಬರ್ತಿಲ್ಲ ಅಂತ ಕೂತಿದ್ದ ಅವರಿಬ್ಬರು, ನಾವೆಲ್ಲ ಹೋಗ್ತಾ ಇರೋದು ಒಂದೇ ದೋಣಿಲಿ, ನೀರು ಹೆಚ್ಚಾದರೆ ನಾವೆಲ್ಲ ನೀರು ಪಾಲು ಆಗ್ತೀವಿ ಅಂತ ಯೋಚಿಸಿ ನೀರು ಹೋಗ ಹೊರ ಹಾಕಲಿಕ್ಕೆ ಬಂದಿದ್ದಿದ್ರೆ ಮೋಸ್ಟ್ಲಿ ಅವರೆಲ್ಲ ಸೇಫ್ ಆಗ್ತಾ ಇದ್ರೇನೋ ಅಲ್ವಾ? ಅವರ ಆ ಒಂದು ನಡವಳಿಕೆಯಿಂದ ಎಲ್ಲ ನಾಲ್ವರ ಪ್ರಾಣನೂ ನೀರು ಪಾಲಾಯಿತು. ಅದಕ್ಕೆ ಹೇಳೋದು, ಅಯ್ಯೋಪ್ಪ ಸದ್ಯ ನನಗೇನೂ ಆಗಿಲ್ಲ, ನಾನು ಆ ಕಷ್ಟಪಡ್ತಾ ಇಲ್ಲ, ನನಗೆಲ್ಲ ಇದೆ ಅನ್ನೋ ಅಭಿಪ್ರಾಯದಿಂದ ಹೊರಬರೋಣ. ಒಂದು ನಮ್ಮೊಂದಿಗೆ ಈ ಸಮಾಜದಲ್ಲಿ ಇರೋ ಅಂಥವರ ನೆರವಿಗೆ ಧಾವಿಸೋಣ. ಇಲ್ಲವಾದರೆ ನಮಗೆ ಅಂಥ ತೊಂದರೆ ಕಷ್ಟ ಬರದಂತೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಣ. ಅಯ್ಯೋಪ್ಪ ಸದ್ಯ ನನಗಿಂತ ಬುದ್ಧಿ ಇಲ್ಲ ಅಂತ ಅಂಟಿಸ್ಬಿಡ್ತಾ ಇದ್ದೀರಾ? ನಂಗೆ ಗೊತ್ತು ರೀ, ನೀವೆಲ್ಲ ಒಳ್ಳೆ ಆಲೋಚನೆ ಮಾಡೋರು. ಅಯ್ಯೋಪ್ಪ ಸದ್ಯ.